ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ನಡುವೆ ಭಾರಿ ಬಿರುಕು ಏರ್ಪಟ್ಟದ. ಜೊತೆಗೆ ಇಲ್ಲಿ ಹೊಸ ಆರಾಧನಾ ಎಂಟ್ರಿ ಆಗ್ತದೆ. ಏನಪ್ಪ ಆಯಿತು, ಈ ಕಡೆ ಅಮ್ಮಗೆ ಸರುಗು ಕಟ್ಟಿ ನಿಂತು ಬಿಟ್ಲ ಆರಾಧನಾ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸುಶಾಂತ್ಗೆ ಅವರ ಅಕ್ಕನ ಬಗ್ಗೆ ಹೇಳಿ ಸಾಕ್ಷಿನ ತೋರಿಸ್ತೀನಿ ಅಂದರೂ ಕೂಡ ನಿಮ್ಮ ಸಾಕ್ಷಿನ ನೋಡಿ ನನ್ನ ಅಕ್ಕನ ಜಡ್ಜ್ ಮಾಡಬೇಕಾ? ನನ್ನ ಅಕ್ಕನ ಚಿಕ್ಕದ್ರಿಂದ ನೋಡಿದ್ದೀನಿ, ಆಕೆ ನನ್ನ ಎರಡನೇ ತಾಯಿ ಥರ ನೋಡಿದಾಳೆ. ಆ ರೀತಿ ನೀವು ಹೇಳೋದು ಯಾವುದು ಕೂಡ ನಿಜ ಅಲ್ಲ. ಆ ರೀತಿಯೆಲ್ಲ ನಿಜ ಆಗದಿದ್ದರೆ ನೀವು ಮತ್ತು ಅಮ್ಮ ಒಂದಾಗೋದಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಮೊದಲು ಅಮ್ಮಂಗೆ ನಿಮ್ಮ ಮುಖ ಕಂಡ್ರೆ ಆಗ್ತಿರ್ಲಿಲ್ಲ, ಆದರೆ ನೀವಿಬ್ಬರು ಈಗ ಜೊತೆಲಿ ಅಡುಗೆ ಮಾಡ್ತೀರಾ ಎಲ್ಲನೂ ಕೂಡ. ಜೊತೆಗೆ ಅಕ್ಕ ನಿಮಗೆ ಪ್ರಪೋಸ್ ಮಾಡಬೇಕು ಅಂತ ಎಷ್ಟೆಲ್ಲ ಡೆಕೋರೇಷನ್ ಮಾಡಿಕೊಟ್ಟಿದ್ದಾರೆ, ಅದೆಲ್ಲ ಮಾಡಬೇಕಿತ್ತ ಅಂದಾಗ ಇಲ್ಲಿ ನಾನು ಅತ್ತೆ ಒಂದಾಗೋದಕ್ಕೆ ಕಾರಣ ನನ್ನ ಪ್ರಯತ್ನ, ನೀವು ಅಂದ್ಕೊಂಡಿರೋದು ಸುಳ್ಳು, ಅಮ್ಮು ಒಳ್ಳೆಯವಳಲ್ಲ ಕೆಟ್ಟವಳು ಅಂತ ಮನೆಯವ್ರ ಮುಂದೆನೇ ಹೇಳ್ಬಿಡ್ತಾಳೆ ಸುಶಾಂತ್ಗೆ. ಇದರಿಂದ ಸುಶಾಂತ್ ಕೆಂಡಾಮಂಡಲ ಆಗ್ತಾನೆ. ಅಮ್ಮು ಜೋರು ನಾಟಕ ಮಾಡ್ತಾಳೆ, ನಾನು ಇಲ್ಲಿರೋದು ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಲಂಡನ್ಗೆ ಹೋಗ್ತೀನಿ ಹಾಗೆ ಹೀಗೆ ಅಂತ. ಆದರೆ ಸುಶಾಂತ್ ಮಾತ್ರ ಯಾವುದೇ ಕಾರಣಕ್ಕೂ ನೀನು ಹೋಗಬಾರ್ದಕ್ಕ ಅಂತ ಹೇಳ್ತಾರೆ. ಮತ್ತು ಅಕ್ಕ ಮತ್ತು ಅಮ್ಮನ ಮುಂದೆ ನಿಂತ್ಕೊಂಡು ನಾನು ತಪ್ಪು ಮಾಡಿದೆ ಅನ್ನಿಸ್ತದೆ, ನಾನು ಅವ್ರನ್ನ ಮದುವೆ ಆಗಿ ತಪ್ಪು ಮಾಡಿಬಿಟ್ಟೆ, ಮದುವೆ ಆಗಬಾರ್ದಿತ್ತು ಅಂತ. ಇದರಿಂದಾಗಿ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಮುನ್ಸ್ಕೊಂಡಿದ್ದಾರೆ, ಸರಿಯಾಗಿ ಮಾತಾಡ್ತಿಲ್ಲ. ಬಟ್ ಅಪ್ಪ ಇದನ್ನು ಮುನ್ಸು ಜಗಳ ಮಾಡ್ಕೊಂಡಿದ್ದಾರೆ, ಇಂಥದ್ದೊಂದು ಘಟನೆ ನಡೆದಿದೆ ಅಂತ ಅನ್ಕೋತಿಲ್ಲ. Because ಇಲ್ಲಿ ಅಮ್ಮು ಕೂಡ ಗಿಫ್ಟ್ ಏನೂ ತಂದಿಲ್ಲ, ಅದಕ್ಕಿಬ್ಬರು ಕೂಡ ಮುನ್ಸ್ಕೊಂಡಿದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ. ಹಾಗಾಗಿ ಅಪ್ಪ ಇಲ್ಲಿ ತನ್ನ ಮಗ ಮತ್ತು ಅವನ ಹೆಂಡತಿ ಅಂದರೆ ತನ್ನ ಮುದ್ದಿನ ಸೊಸೆ ಇಬ್ಬರು ಕೂಡ ಜಗಳ ಮಾಡ್ಕೊಂಡಿದ್ದಾರೆ. ನಾನು ಸೊಸೆ ಪರ ಬ್ಯಾಟಿಂಗ್ ಮಾಡ್ತೀನಿ, ಹೌದು ಖಂಡಿತ ನೀನು ಈ ರೀತಿ ಮಾಡಬಾರ್ದಿತ್ತು, ನಿನ್ನ ಹೆಂಡತಿಗೆ ಏನಾದರೂ ತಂದು ಕೊಡಬೇಕಿತ್ತು ಅಂತಲೇ ಹೇಳ್ತಾರೆ. ಆದರೆ ಇದರ ನಡುವೆ ಆಗಿರೋದು ಏನು ಎಂತು ಅನ್ನೋದು ಅವರಿಗೆ ಸ್ವಲ್ಪ ಸುಳಿವು ಕೂಡ ಸಿಗುವುದಿಲ್ಲ. ಅದ್ರ ಜೊತೆಗೆ ಸುಶಾಂತ್ ಲವ್ವರ ರೇಷ್ಮಾ ಎಂಟ್ರಿ ಕೊಟ್ಟಿದ್ದಾಳೆ. ಆರಾಧನಾ ಬರೋಕ್ಕೂ ಮುನ್ನ ರೇಷ್ಮಾನ ಸುಶಾಂತ್ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದ, ಮನೆಯವ್ರಿಗೂ ಕೂಡ ಈ ವಿಷಯ ಗೊತ್ತಿತ್ತು. ಆದರೆ ಇಲ್ಲಿ ರೇಷ್ಮಾ ಸುಶಾಂತ್ಗೆ ಮೋಸ ಮಾಡಿದ್ಲು, ಇನ್ನೊಬ್ಬರ ಜೊತೆ ರಿಲೇಷನ್ಶಿಪ್ ಇಟ್ಕೊಂಡು. ಹಾಗಾಗಿ ಇಲ್ಲಿ ಸುಶಾಂತ್ ಅವಳನ್ನ ದೂರ ಮಾಡಿಕೊಂಡ, ಆರಾಧನನ ಮನ್ಸಾರೆ ಪ್ರೀತಿಸಿ ಮದುವೆ ಆದ. ಆದರೆ ವಿಶ್ವನ ಸುಶಾಂತ್ ಆರಾಧನಾಗೆ ಇಂದು ಕೂಡ ಹೇಳಿರಲಿಲ್ಲ. ಹಾಗಾಗಿ ಇಲ್ಲಿ ರೇಷ್ಮಾ ಬರ್ತಿದ್ದಾಗೆ ಸುಶಾಂತ್ ಲವ್ವರ್ ಅನ್ನೋ ಸತ್ಯನ ಆರಾಧನಾ ಮುಂದೆ ರಿವೀಲ್ ಮಾಡ್ತಾರೆ. ಇದರಿಂದ ಅವಳಿಗೆ ಆಘಾತ ಆಗತ್ತೆ. ಜೊತೆಗೆ ಇಲ್ಲಿ ಸುಶಾಂತ್ ಬಂದ ತಕ್ಷಣ ರೇಷ್ಮಾ ಅಪ್ಕೋತಾಳೆ. ಆದರೆ ಇದು ಸಾವಿತ್ರಿ ಅವ್ರಿಗೆ ಇಷ್ಟ ಆಗಲ್ಲ. ಈ ರೀತಿ ಮದುವೆ ಆಗಿರೋ ಹುಡುಗನ ಅಪ್ಕೊಳೋದು ತಪ್ಪು ಅಂದಾಗ, ಅಯ್ಯೋ ಅಕ್ಕ ನೋಡಲ್ಲಿ ಆರಾಧನೆ ಎಷ್ಟು ಉರ್ಕೋತಿದ್ದಾಳೆ ಅಂತಿದ್ದಾಗೆ ಸಾವಿತ್ರಿ ಅವ್ರು ಕೂಡ ಖುಷಿ ಆಗುತ್ತೆ. ಕೆಟ್ಟವ್ರ ಜೊತೆ ಸೇರಿದ್ರೆ ಒಳ್ಳೆಯವರು ಕೆಟ್ಟವ್ರು ಆಗ್ತಾರೆ ಅನ್ನೋದಕ್ಕೆ ಸಾವಿತ್ರಿ ಅವರೇ ಬಿಗ್ ಎಕ್ಸಾಂಪಲ್ ಅಂತ ಹೇಳ್ಬೋದು.
ನಂತರ ಈ ಕಡೆ ಸುಶಾಂತ್ಗೆ ಕಸಬಿಸಿ ಆಗ್ತದೆ. ನಂತರ ಈ ಕಡೆ ಆರಾಧನಾ ನೋಡಿ ಕೆಂಡ ಆಗ್ತದಾಳೆ. ಜೊತೆಗೆ ಸುಶಾಂತ್, ಎಷ್ಟು ಖುಷಿ ಆಗ್ತದೆ ಗೊತ್ತಾ ನಿಮ್ಮ ಮನೆಗೆ ಬಂದಿರುವುದು ಅಂತದಾಗೆ, ನೀನು ನಮ್ಮ ಮನೆಗೆ ಬಂದಿದ್ಯಾ ಯಾಕೆ ಏನು ಅಂದಾಗ ಅದೇ ಕೆಲಸದ ವಿಷಯ ಮಾತನಾಡೋಕೆ ಬಂದೆ ಅಂತ ಹೇಳ್ತಾರೆ. ಜೊತೆಗೆ ಖಂಡಿತ ಇವರನ್ನ ನೋಡದೆ ಆರಾಧನಾ ಅವ್ರಿಗೆ ಖಂಡಿತ ನೋವಾಗಿರುತ್ತೆ. ನಾನು ಈ ವಿಷಯ ಕೂಡ ಹೇಳಿಲ್ಲ ಅಂತ ಅಂದ್ಕೊಂಡಿದ್ದೆ, ತಪ್ಪು ತಿಳ್ಕೊಂಡಿರ್ತಾರೆ ನನ್ನ ಅಂತ ಆರಾಧನಾ ಅಲ್ಲಿಂದ ಕೋಪ ಮಾಡಿಕೊಂಡು ರೂಮ್ ಕಡೆ ಹೋಗೇ ಬಿಡ್ತಾಳೆ. ನಂತರ ಸುಶಾಂತ್, ನೀವು ಪ್ರೀತಿ ಮಾಡ್ತಿದ್ರ ಅನ್ನೋ ವಿಷಯನ ಯಾಕೆ ನನ್ನಿಂದ ಮುಚ್ಚಿಟ್ರಿ? ಹಾಗಿದ್ರೆ ಅವತ್ತು ಮಹೇಶ್ ಸರ್ ಹೇಳಿದ್ದು ಕೂಡ ನಿಜಾನೇ, ನಿಮ್ಮನ್ನ ಯಾವುದೋ ಹುಡುಗಿ ಜೊತೆ ನನ್ನ ಫ್ರೆಂಡ್ ನೋಡಿದ್ರು ಅಂತ. ಆದರೆ ನೀವು ಅವತ್ತು ಕೂಡ ಸುಳ್ಳು ಹೇಳಿದ್ರೆ, ಇಲ್ಲ ಯಾರನ್ನೋ ನೋಡಿರ್ಬೋದು ಅಂತ. ಜೊತೆಗೆ ಅವತ್ತು ಎಲ್ಲೋ ಹೋಗಿದ್ರೆ ಕೇಳಿದಾಗ ನನ್ನ ಫ್ರೆಂಡ್ಗೆ ಹುಷಾರಿರ್ಲಿಲ್ಲ ಅಂತ ಹೇಳಿದ್ರೆ, ಅವತ್ತು ಫೋನ್ ಮಾಡಿದಾಗ ಎಂಗೇಜ್ ಬರ್ತಿತ್ತು. ಬಟ್ ನೀವು ಅವತ್ತು ಏನು ಹೇಳಿದ್ರೆ, ನನ್ನ ಫ್ರೆಂಡ್ ಯಾರೋ ಪದೇ ಪದೇ ಕಾಲ್ ಮಾಡಿ ಮಧ್ಯರಾತ್ರಿ ಅಲ್ಲದೆ ತಲೆ ತಿಂತಾನೆ ಅಂತ, ಆ ಫ್ರೆಂಡ್ ಇವರೇನಾ ಅಂತ ತುಂಬಾ ಅಳ್ತಿದ್ದಾಳೆ. ಜೊತೆಗೆ ಅಲ್ಲಿ ಸುಶಾಂತ್ ಮತ್ತು ರೇಷ್ಮಾ ಇಬ್ಬರು ಕೂಡ ಕಾಂಟ್ಯಾಕ್ಟಲ್ಲಿದ್ದಾರೆ ಅನ್ನೋ ವಿಷಯ ಕೂಡ ಆರಾಧನೆಗೆ ಗೊತ್ತಾಗಿದೆ. ಅದರಿಂದ ಕೂಡ ಅವಳು ಅಪ್ಸೆಟ್ ಆಗಿದ್ದಾಳೆ. ನಂತರ ಈ ಕಡೆ ರೇಷ್ಮಾ ಕೂಡ ಒಳಗಡೆ ಬರ್ತಾಳೆ. ಮನೆಯವರು ಎಲ್ಲರೂ ಜೊತೆ ಸುಶಾಂತ್ ಕೂಡ ಮಾತಾಡ್ತಿದ್ದಾನೆ. ನೋಡು ರೇಷ್ಮಾ, ನೀನು ಮನೆಗೆ ಬರ್ತೀಯ ಅನ್ನೋ ವಿಷಯನೇ ಗೊತ್ತಿರಲಿಲ್ಲ ಅಂದಾಗ, ನಿನ್ನ ಜೊತೆನೂ ಕೂಡ ಕೆಲಸದ ವಿಷಯ ಮಾತಾಡಬೇಕಿತ್ತು, ಮನೆಯವ್ರನ್ನೂ ಕೂಡ ನೋಡೋಣ ಅಂತ ಬಂದೆ ಅಂದಾಗ, ಅಯ್ಯೋ ನೀನು ಕೆಲಸದ ಬಗ್ಗೆ ನಾನು ಇನ್ನೂ ಕೂಡ ಅಪ್ಪನ ಹತ್ರ ಮಾತೇ ಆಡಿಲ್ಲ ಅಂತ ಹೇಳ್ತಾನೆ. ಅಯ್ಯೋ ನಾನೇನು ಮಾಡಲಿ ಸುಶಾಂತ, ನೀನು ಮಾತಾಡಲೇಬೇಕಾಗತ್ತೆ, ನನಗೆ ಕೆಲಸ ತುಂಬಾ ಅವಶ್ಯಕತೆ ಇದೆ, ಯಾಕಂದರೆ ನಿನ್ನ ನಂಬ್ಕೊಂಡು ನಾನು 2 ಇಂಟರ್ವ್ಯೂ ಕೂಡ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ ಅಂತ. ಆದರೆ ಸುಶಾಂತ್ಗೆ ತನ್ನ ಆಫೀಸಲ್ಲಿ ರೇಷ್ಮಾಗೆ ಕೆಲಸ ಕೊಡಿಸೋದು ಇಷ್ಟ ಇಲ್ಲ. ಆದರೆ ಇಲ್ಲಿ ಅಮ್ಮು ಖಂಡಿತ ನೀನೇನು ಯೋಚನೆ ಮಾಡಬೇಡ, ಅಪ್ಪನ ಜೊತೆ ಮಾತಾಡಿ ನಿನಗೆ ನಮ್ಮ ಆಫೀಸಲ್ಲಿ ಕೆಲಸ ಆಗುತ್ತೆ ಅಂತ. ಇದರಿಂದ ಅವಳಿಗೂ ಕೂಡ ಖುಷಿ ಆಗುತ್ತೆ. ಸರಿ ನಾನು ಬರ್ತೀನಿ ಅಂದಾಗ ಹೋಗಿ ಬಿಟ್ಬಾ ಸುಶಾಂತ್ ಅಂತ ಹೇಳ್ತಾರೆ. ಜೊತೆಗೆ ಆರಾಧನಾ ನನ್ನ ಜೊತೆ ಸರಿಯಾಗಿ ಮಾತಾಡಲಿಲ್ಲ, ನಾನೆಲ್ಲಿಗೆ ಬಂದಿರೋದು ಅವ್ರಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ ಅಂತ ಅನ್ಕೋತಾಳೆ ರೇಷ್ಮಾ. ಜೊತೆಗೆ ಈ ಕಡೆ ಸುಶಾಂತ್ ನಾನೇ ಅಂದಾಗ, ಬಾ ಸುಶಾಂತ್, ಎಷ್ಟು ದಿನ ಆಯಿತು ನಾವಿಬ್ಬರು ಕೂಡ ಟೈಮ್ ಸ್ಪೆಂಡ್ ಮಾಡಿ, ಒಂದು ಟೈಮ್ ಸಿಕ್ಕಿದಾಗ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ಕೂಡ ಹೋಗು ಅಂದಾಗ ಸುಶಾಂತ್ ಅನಿವಾರ್ಯವಾಗಿ ಹೋಗಬೇಕಾಗತ್ತೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳಿ ಮಾತಾಡ್ತಿದ್ದಾಳೆ ರೇಷ್ಮಾ ಸುಶಾಂತ್ ಜೊತೆ. ಆದರೆ ನನಗೆ ನಿನ್ನನ್ನು ಡ್ರಾಪ್ ಮಾಡೋಕ್ಕಾಗೋದಿಲ್ಲ ರೇಷ್ಮಾ, ಬೇಜಾರು ಮಾಡ್ಕೋಬೇಡ, ಕ್ಯಾಬ್ ಬುಕ್ ಮಾಡ್ತೀನಿ, ಅದರಲ್ಲಿ ಹೋಗು, ತುಂಬ ರೆಸ್ಟ್ ತಗೋಬೇಕು ಅಂತ ಹೇಳಿದಾಗ, ಸಾರಿ ಸುಶಾಂತ್, ಈಗ ತಾನೇ ನೀನು ಆಫೀಸಿಂದ ಬಂದಿದ್ದೆ, ಜೊತೆಗೆ ನೀನು ಹೆಂಡತಿ ಕೂಡ ಈಗ ತಾನೇ ಮದುವೆ ಆಗಿದೆಯಾ, ಸಾರಿ ನಾನು ಕ್ಯಾಬಲ್ಲೇ ಹೋಗ್ತೀನಿ ಅಂತ ಮಾತಾಡ್ತದೆ. ಇದು ಎಲ್ಲವನ್ನ ಕೂಡ ನೋಡಿ ಆರಾಧನೆಗೆ ಸಿಕ್ಕಾಪಟ್ಟೆ ಕೋಪ ಬರ್ತದೆ ಅಂಥದ್ದು ಏನಿದೆ ಅಂತ. ನಂತರ ಆಕೆ ಏನೋ ಕ್ಯಾಬಲ್ಲಿ ಹೋಗ್ತಾಳೆ. ಬಟ್ ಮನಸ್ಸಲ್ಲಿ ಅಂದ್ಕೊಂಡಿರೋದು ನೀನು ನನ್ನ ಕಡೆ ವಾಲೋ ಹಾಗೆ ಮಾಡೇ ಮಾಡ್ತೀನಿ ಅಂತ ರೇಷ್ಮಾ ಅನ್ಕೋತಾಳೆ. ನಂತರ ಈ ಕಡೆ ಸುಶಾಂತ್ ಜೊತೆ ಆರಾಧನಾ ಜಗಳ ಮಾಡ್ಕೋತಾಳೆ, ಸುಳ್ಳು ಹೇಳಿದ್ರಿ ನೀವು, ನಿಮ್ಮ ಪ್ರೀತಿ ವಿಷಯನ ಹೇಳಲಿಲ್ಲ ಅಂತ. ಆಕೆ ನನ್ನ ಎಕ್ಸ್ ಅಂತ ಕೂಡ ಹೇಳ್ತಾರೆ. ಅಂದಮೇಲೆ ಈಗಲೂ ಕೂಡ ಯಾಕೆ ಕಾಂಟ್ಯಾಕ್ಟಲ್ಲಿದ್ದೀರಾ ಅಂದಾಗ ಅವಳು ಕೆಲಸ ಕೇಳಿದ್ಲು, ಕಷ್ಟಲ್ಲಿದ್ಲು, ಅದಕ್ಕೋಸ್ಕರ ಸಹಾಯ ಮಾಡೋಕೆ ನೋಡಿದೆ ಅಷ್ಟೇ, ನೀವು ತಪ್ಪು ತಿಳ್ಕೊಂಡ್ರೆ ನಾನು ಏನೂ ಮಾಡೋಕ್ಕಾಗಲ್ಲ, ನನಗೆ ಪೇಷಂಟ್ ಇಲ್ಲ ಅಂತ ಹೇಳ್ತಿದ್ದಾರೆ. ನೆನೆ ಪೇಷನ್ಸ್ ಇತ್ತಲ್ವ ನಿಮಗೆ ನನ್ನ ಜೊತೆ ಜಗಳ ಆಡೋದಕ್ಕೆ ಅಂತ ಆರಾಧನಾ ಕಿರ್ಚಾಡ್ತಿದ್ದಾಳೆ, ಕೂಗಾಡ್ತಿದ್ದಾಳೆ, ಅವರ ಹಳೆ ವಸ್ತುಗಳನ್ನೆಲ್ಲ ಬಿಸಾಡಿದಾಳೆ. ಆದರೂ ಕೂಡ ಸುಶಾಂತ್ ನನಗೆ ನಿಮ್ಮ ಜೊತೆ ಮಾತನಾಡೋಕ್ಕೆ ತಾಳ್ಮೆ ಇಲ್ಲ, ನೀವು ನಂಬಿದ್ರೆ ನಂಬ್ರಿ, ಬಿಟ್ಟರೆ ಬಿಡಿ ಅಂತ ಮನಸ್ಥಿತಿ ನನಗಿಲ್ಲ, ಜೊತೆಗೆ ಅವಳು ನನ್ನ ಮನಸ್ಸಲ್ಲಿ ಕೂಡ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಇಲ್ಲ ಅಂತ ಹೇಳಿದ್ಮೇಲೆ ಅವಳ ಜೊತೆ ಅಷ್ಟು ಮಾತಾಡೋದೇನಿದೆ, ಅವಳು ಯಾಕೆ ನಿಮ್ಮನ್ನು ಅಪ್ಕೋಬೇಕು ಅಂತೆಲ್ಲ ಪ್ರಶ್ನೆನ ತನಗೆ ತಾನೇ ಆರಾಧನಾ ಮಾಡ್ಕೋತಿದ್ದಾಳೆ. ನಂತರ ಅವಳಿಗೊಂದು ಫೋಟೋ ಬರುತ್ತೆ, ಸುಶಾಂತ್ ಮತ್ತು ಆಕೆ ಕ್ಲೋಸಲ್ಲಿರೋದು. ಇದನ್ನು ಅಮ್ಮನೇ ಕಳ್ಸಿರ್ತಾಳೆ. ನಂತರ ಈ ಕಡೆ ಆರಾಧನಾ ನನಗೆ ಕಳಿಸ್ದೆ ಅಂದಾಗ ಈ ಆರಾಧನಾಗೆ ಅಮ್ಮು ತನ್ನ ದಾರಿ ಗಡ್ಡ ಬಂದರೆ ಏನು ಬೇಕಿದ್ರೂ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡಿಸ್ಬೇಕಿತ್ತು. ಅದಕ್ಕೆ ಸ್ಯಾಂಪಲ್ ತೋರಿಸ್ದೆ ಅಷ್ಟೇ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನನ್ನ ಗಂಡ ಹೇಳಿದ್ದಾರೆ ಅವಳು ಎಕ್ಸ್ ಅಷ್ಟೇ ಅಂತ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಅಂತಿದ್ದಾಗೆ, ಹೌದಾ, ಅವಳನ್ನ ಕರೆಸಿದ್ದೆ ನಾನು, ಅದು ನಿನಗೆ ಗೊತ್ತಿದ್ಯಾ ಅಂತ ಬಿಗ್ ಶಾಕ್ ಕೊಡ್ತಾಳೆ ಆರಾಧನಾಗೆ. ಜೊತೆಗೆ ನೋಡ್ತಾರು ನಿನ್ನ ಮತ್ತು ಸುಶಾಂತ್ ನಡುವೆ ಹೇಗೆ ಬಿರುಕು ಬಂದು ನೀನು ಅವನ ಮನಸ್ಸಲ್ಲಿ ಇಲ್ದಿರೋ ರೀತಿ ಮಾಡ್ತೀನಿ, ನೋಡ್ತಾರೋ ಅವ್ನ ಜೀವನದಿಂದ ನೀನು ಹೊರಟೋಗ್ಬೇಕು, ಆ ರೀತಿ ಮಾಡ್ತೀನಿ ಅಂತಿದ್ರೆ ಅದೆಲ್ಲ ನಿನ್ನ ಕನಸು ಅಷ್ಟೇ, ಆ ರೀತಿ ಏನೂ ಕೂಡ ಆಗಲ್ಲ ಅಂತ ಆರಾಧನಾ ಹೇಳ್ತಿದ್ರೆ ಜಸ್ಟ್ ಮಾತಲ್ಲಿ ಹೇಳ್ತಿದ್ಯಾ, ಆದರೆ ನಿನ್ನ ಮನಸ್ಸು ಭಯ ಪಟ್ಕೊಂಡಿದೆ, ಅದು ನಿನ್ನ ಮುಖದಲ್ಲೇ ಕಾಣಿಸ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಯಾವಾಗ ಇದನ್ನು ನಾನೇ ಮಾಡಿಸಿದ್ದು, ಅವಳ ಇಲ್ಲಿಗೆ ಬರೋ ಕಾರಣ ನಾನೇ ಅಂದರು ಆರಾಧನಾ ಸಿಡ್ತಾ ಹೇಳ್ತಾಳೆ, ನೀನು ಎಂಥವಳು ಏನು ಅನ್ನೋದನ್ನು ಖಂಡಿತ ಈ ಮನೆಯವ್ರಿಗೆ ತಿಳಿಸ್ದೆ ಬಿಡುವುದಿಲ್ಲ. ಖಂಡಿತ ಇವತ್ತಲ್ಲ ನಾಳೆ ಗೊತ್ತಾಗೇ ಆಗತ್ತೆ. ಇವತ್ತು ನೀನು ಗೆದ್ದಿರಬಹುದು, ಆದರೆ ಮುಂದೆ ಗೆಲ್ತೀಯ ಅನ್ನೋ ಗ್ಯಾರಂಟಿ ಇಲ್ಲ. ನೀನು ಈ ಮನೆ ಸರ್ವನಾಶ ಮಾಡೋಕೆ ಬಂದಿರೋದು ಅನ್ನೋದನ್ನು ಈ ಮನೆಯವ್ರಿಗೆ ತೋರಿಸೇ ತೋರಿಸ್ತೀನಿ. ಆದರೆ ನನ್ನ ಗಂಡ ನೀನು ಅಕ್ಕ ಒಳ್ಳೆಯವಳು ಅಂತ ಅಂದ್ಕೊಂಡು ನಂಬಿದಾರ, ಅದಕ್ಕೋಸ್ಕರ ಈ ರೀತಿ ಆಡ್ತಿದ್ದಾರೆ. ಅವ್ರ ನಂಬಿಕೆಗೆ ದ್ರೋಹ ಮಾಡ್ತಿದ್ಯಾ ನೀನು ಅಂತ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಇಷ್ಟು ದಿನ ನೋಡಿದ ಆರಾಧನೆ ಬೇರೆ, ಮುಂದೆ ನೋಡು ಆರಾಧನೆ ಬೇರೆ. ನೀನು ಆಡ್ಸದ ತಕ್ಷಣ ಕಣ್ಣೀರು ಹಾಕೊಂಡು ಮೂಲೆಯಲ್ಲಿ ಕೂತ್ಕೋತೀನಿ ಅಂತ ಅನ್ಕೋಬೇಡ. ಖಂಡಿತ ನಿನಗೆ ಹೇಗೆ ಉತ್ತರ ಕೊಡ್ತೀನಿ ಇನ್ನು ಮುಂದೆ ನೋಡ್ತಾ ಇರು ಅಂತ ಎಚ್ಚರಿಕೆ ಕೊಡ್ತಿದ್ದಾಳೆ. ಹಾಗಾದರೆ ಹೊಸ ಆರಾಧನಾ ಅಧ್ಯಾಯ ಶುರುವಾಗ್ತದೆ. ಹಾಗಾದರೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.